ನಮಸ್ಕಾರ ರೀ ಎಲ್ಲರಿಗೂ. ಎಂಥವರೇ ಆದರೂ ಹಾಗಲಕಾಯಿ ಪಲ್ಯನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ರೀ. ಯಾಕಂದ್ರೆ ಕಹಿ ಇರ್ತದೆ ಅನ್ನೋ ಕಾರಣಕ್ಕೆ ಹಾಗಲಕಾಯಿನ ಒಂದಷ್ಟು ಜನ ತಿನ್ನೋದೇ ಇಲ್ಲ ರೀ. ಈ ರೀತಿ ಒಮ್ಮೆ ಪಲ್ಯ ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ ರೀ, ಕಹಿ ಇರೋದಿಲ್ಲ ರೀ. ನೋಡಿರಿ, ಒಂದು ಸಾರಿ ಟ್ರೈ ಮಾಡಿರಿ. ಆಮೇಲೆ ಇದ್ರೊಳಗಿರುವಂಥ ಆರೋಗ್ಯದ ಗುಣಗಳು ಯಾವ್ಯಾವು ಅದಾವ ಅನ್ನೋದನ್ನು ತಿಳ್ಕೊರಿ. ಇದನ್ನು ತಿಳಿದ ನಂತರ ಅಂತೂ ಎಲ್ಲರೂ ಈ ಪಲ್ಯ ತಿನ್ನೋಕೆ ಇಷ್ಟಪಡ್ತೀರಿ. ಹಾಗಲಕಾಯಿ ರೀ ಜೀವಸತ್ವಗಳು ಮತ್ತು ಖನಿಜಗಳಾದ ಥಯಾಮಿನ, ಬೀಟಾ ಕ್ಯಾರೋಟಿನ, ಫೋಲೇಟ್ ರೀ, ರೇಬೋಫ್ಲಾವಿನ್ ರೀ ಮತ್ತು ಕ್ಯಾಲ್ಸಿಯಮ್ಮ, ಕಬ್ಬಿಣ, ರಂಜಕ, ಮ್ಯಾಂಗ್ನೀಸ, ಪೊಟ್ಯಾಷಿಯಮ್ಮ, ಮ್ಯಾಗ್ನೀಷಿಯಮ್ ರೀ, ಸತು ಮತ್ತು ಆಹಾರದ ಫೈಬರ್ಗಳಲ್ಲಿ ಅತ್ಯಂತ ಶ್ರೀಮಂತವಾಗೈತೆ ರೀ. ಹಾಗಲಕಾಯಿ ರಸವನ್ನು ನಾವು ಪ್ರತಿನಿತ್ಯ ಸೇವಿಸ್ತಾ ಬಂದದ್ದಾದರೆ ತ್ರಾಣ ಹೆಚ್ಚಾಕೈತೆ ರೀ, ಅಂದ್ರೆ ಶಕ್ತಿ ರೀ, ಶಕ್ತಿ ಹೆಚ್ಚಾಕೈತಿ ಮತ್ತು ದೀರ್ಘಕಾಲದ ಆಯಸ್ಸನ್ನು ಪಡಿಬಹುದು ರೀ. ಆದ್ದರಿಂದ ಹಾಗಲಕಾಯಿ ಪಲ್ಯನ ಸೇವಿಸೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಹಾಗಾದ್ರೆ ಯಾಕೆ ತಡ ರೀ, ಹಾಗಲಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಎಂಟು ಹಾಗಲಕಾಯಿನ ತೊಗೊಂಡೇನಿ ರೀ. ಅದ್ರೊಳಗೆ ಎರಡು ಹಾಗಲಕಾಯಿನ ಹೆಂಚಿಟ್ಟೇನಿ ನೋಡಿರಿ. ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನ ಮಾಡಿ ಇಟ್ಕೋರಿ. ಈ ರೀತಿ ಮಾಡಿದ ನಂತರ ಇದನ್ನು ಉಪ್ಪಿನ ನೀರಿನೊಳಗೆ ಹಾಕಿರಿ. ಉಪ್ಪಿನ ನೀರಿನೊಳಗೆ ಹಾಕೋದ್ರಿಂದ ಹಾಗಲಕಾಯಿ ಇಸ ಸ್ವಲ್ಪ ಕಡಿಮೆ ಆಕೈತೆ ರೀ. ಯಾವುದೇ ಕಾರಣಕ್ಕೂ ಹಾಗಲಕಾಯಿ ಮ್ಯಾಗಿನ ಭಾಗವನ್ನು ತೆರೆದು ಮಾಡಬೇಡ್ರಿ, ಇಸ ಕಮ್ಮಿ ಆಕೈತೆ ರೀ ಅಥವಾ ಕಹಿ ಕಡಿಮೆ ಆಕೈತೆ ರೀ. ಆದ್ರೆ ಇದ್ರೊಳಗಿರುವಂಥ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ ರೀ ಮೇಲಿನ ಪ ಪದರದೊಳಗೆ, ಅದು ಹೋಗ್ತದೆ ರೀ. ಆದ್ದರಿಂದ ಮೇಲಿನ ಪದರವನ್ನು ತೆಗಿದನ ನಾನು ಹೆಂಚಿಟ್ಕೊಂಡೇನಿ ನೋಡಿರಿ. ಉಪ್ಪಿನ ನೀರೊಳಗೆ ಇಟ್ಕೋದ್ರಿಂತ್ರ ಕಹಿ ಕಡಿಮೆ ಆಕೈತೆ ರೀ. ಉಪ್ಪಿನ ನೀರೊಳಗೆ ಇಟ್ಟೇನಿ ರೀ. ಒಂದು ಮೂರು ಬೆಳ್ಳುಳ್ಳಿನ ತೊಗೊಂಡೇನಿ ರೀ, ಅವನ್ನ ಆಮೇಲೆ ಪೇಸ್ಟ್ ಮಾಡ್ತೇನೆ ರೀ. ಹುಣಸೆ ಹಣ್ಣಿನ ರಸ ಅರ್ಧ ಬೌಲ್ ಆಗುವಷ್ಟು ತೊಗೊಂಡೇನಿ ನೋಡಿರಿ. ಆಮೇಲೆ ಹುಣಸೆ ಹಣ್ಣು ಹಿಂಡಿ ಹುಣಸೆ ಹಣ್ಣಿನ ರಸನ ತೊಗೋತೀನಿ ರೀ. ನೋಡಿರಿ, ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೋರಿ. ಹಾಗಲಕಾಯಿ ರೀ ರೋಗಗಳನ್ನ ಕಡಿಮೆ ಮಾಡೋದಷ್ಟೇ ಅಲ್ದ ರೀ, ಚರ್ಮಗಳ ಸಮಸ್ಯೆಯನ್ನು ಗುಣಪಡಿಸ್ತದೆ ರೀ. ಇದರಲ್ಲಿರುವಂತಹ ಕಬ್ಬಿಣ, ಮ್ಯಾಗ್ನೇಷಿಯಂನಂಥ ವಿವಿಧ ಜೀವಸತ್ವಗಳು ರೀ ಮತ್ತು ಖನಿಜಗಳು ರೀ ಇದ್ರೊಳಗಿರೋದ್ರಿಂದ ಚರ್ಮ ಮತ್ತು ಕೂದಲಿಗೆ ತುಂಬ ಒಳ್ಳೆಯದು ರೀ. ಚರ್ಮ ಮತ್ತು ಕೂದಲನ್ನು ಇದು ರಕ್ಷಣೆ ಮಾಡ್ತದೆ ರೀ. ಅನೇಕ ಚರ್ಮ ವ್ಯಾಧಿಗಳಿಗೆ ರೀ, ಸೋರಿಯಾಸಿಸ್, ಎಕ್ಸಿಮಾ ಮತ್ತು ಮೊಡವೆ ತ್ವಚೆಗೂ ಕೂಡ ಚಿಕಿತ್ಸೆ ನೀಡ್ತದೆ ರೀ ಇದನ್ನು.
ಹಾಗಲಕಾಯಿ ಜ್ಯೂಸನ್ನು ಪ್ರತಿನಿತ್ಯ ಸೇವನೆ ಮಾಡ್ಬೋದು ರೀ. ಇದರಿಂದ ಏನು ಅಡ್ಡ ಪರಿಣಾಮ ಆಗೋದಿಲ್ಲ ರೀ. ನೋಡಿರಿ, ನಾನು ಇವಾಗ ಸಣ್ಣದಾಗಿ ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಹುಣಸೆಹಣ್ಣಿನ ರಸ ಇಟ್ಕೊಂಡೇನಿ ರೀ ಅರ್ಧ ಬೌಲ್ ಆಗುವಷ್ಟು. ಇವಾಗ ಎಣ್ಣೆ ಕಾದದ್ರಿ, ಬೋ ಪಾತ್ರೆ ಒಳಗೆ ಎಣ್ಣೆ ಹಾಕೇನಿ ರೀ. ಎಣ್ಣೆ ಕಾದ ನಂತರ ಇದ್ರೊಳಗೆ ಜೀರಿಗೆ ಅದು ಹಾಕೋದು ಬೇಡ್ರಿ. ಮೊದಲಿಗೆ ಹಾಗಲಕಾಯಿಯನ್ನು ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿನ್ರಿ. ಎಣ್ಣೆ ಒಳಗೆ ಹಾಗಲಕಾಯಿ ಹುರಿಯೋದ್ರಿಂತ ಅದ್ರ ಕಹಿ ಕಡಿಮೆ ಆಕೈತ್ರಿ. ಕಹಿ ಕಡಿಮೆ ಆದ್ರೆ ತಿನ್ನೋದಕ್ಕೂ ರುಚಿ ಬರ್ತದೆ ರೀ. ಹಾಗಲಕಾಯಿಯ ಚಿಪ್ಸನ್ನು ಮಾಡ್ತಾರೆ ರೀ. ಹಾಗಲಕಾಯಿನ ಇದೇ ರೀತಿ ಸಣ್ಣದಾಗಿ ಚಿಪ್ಸ್ ರೀತಿ ಕಟ್ ಮಾಡ್ಕೊಂಡ್ರಿ ಉಪ್ಪಿನ ನೀರೊಳಗೆ ಅರ್ಧ ಗಂಟೆ ಇಡ್ರಿ. ಆಮೇಲೆ ಅದನ್ನು ಬಿಸಿಲಿಗೆ ಒಂದು ಒಂದು ದಿನ ಒಣಗಿಸಿ ಇದನ್ನು ಎಣ್ಣೆಲಿ ಕರೆದ್ರೂ ಚೆನ್ನಾಗಿರ್ತಾವೆ ರೀ. ಆಮೇಲೆ ಇದನ್ನು ಕಡಲೆ ಹಿಟ್ಟು ಹಚ್ಚಿ ಎಣ್ಣೆಲಿ ಕರೆದ್ರೂ ಚೆನ್ನಾಗಿ ಬರ್ತಾವೆ ರೀ ಚಿಪ್ಸ. ಆ ವಿಡಿಯೋ ಬೇಕಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ಚಿಪ್ಸ್ ಹೇಗೆ ಮಾಡೋದು, ಹಾಗಲಕಾಯಿ ಚಿಪ್ಸರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ರೀ. ನೋಡಿರಿ, ಇವಾಗ ಎಣ್ಣೆ ಕಾದಿತ್ತು ರೀ. ಎಣ್ಣೆ ಕಾದ ಎಣ್ಣೆಗೆನ ಹಾಗಲಕಾಯಿಯನ್ನು ಹಾಕೇನಿ ರೀ. ಇದಕ್ಕೆ ಉಪ್ಪು ಹಾಕ್ಕೊಂಡ್ರಿ. ಉಪ್ಪು ಹಾಕಿದ್ರೆ ಹಾಗಲಕಾಯಿ ಬೇಗ ಬೇಯ್ತಾವೆ ರೀ. ಈರುಳ್ಳಿ ಹಾಕಿದಾಗ, ಟೊಮೆಟೊ ಹಾಕಿದಾಗ ನಾವು ಎಣ್ಣೆಯಲ್ಲಿದ್ದಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ತರಕಾರಿಗಳು ಬೇಗ ಬೇಯ್ತಾವೆ ರೀ. ನೋಡಿರಿ, ಇದು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಎಣ್ಣೆಯಲ್ಲೇ ತಾಳ್ಸೋಣ್ರಿ. ಈ ರೀತಿ ಎಣ್ಣೆಯಲ್ಲಿ ನಾವು ಒಂದು ಹದಿನೈದು ನಿಮಿಷ ಮಾಡಿದ್ರೆ, ಕಡಿಮೆ ಉರಿ ಇಡ್ರಿ. ಹದಿನೈದು ನಿಮಿಷ ಮಾಡಿದ್ರೆ ಇದ್ರೊಳಗಿರುವಂಥ ಕಹಿ ಕಡಿಮೆ ಆಕೈತೆ ರೀ. ಕೆಲವೊಬ್ಬರು ಎಣ್ಣೆ ಇಟ್ಟು ಎಣ್ಣೆಯಲ್ಲಿ ಕರಿದು ಆಮೇಲೆ ಮಾಡ್ತಾರೆ, ಅದು ಚೆನ್ನಾಗಿರ್ತದೆ ರೀ. ಆದ್ರೆ ಅದು ಇದರಷ್ಟು ರುಚಿ ಹತ್ತೋದಿಲ್ಲ ರೀ. ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಬಾಡ್ಸಿರ್ನ ಇದು ಟೇಸ್ಟ್ ಚೆನ್ನಾಗಿ ಕೊಡ್ತದೆ ರೀ. ಹಾಗಲಕಾಯಿ ಎಲೆಯನ್ನು ಬಳಸಿ ಪರೋಟ ಮಾಡ್ತಾರೆ. ಹಾಗಲಕಾಯಿ ಎಲೆಯಿಂದ ಮಾಡಿದಂಥ ಪರೋಟಾನ ತಿಂದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ಹಾಗಲಕಾಯಿ ಎಲೆಯ ಪರೋಟ ರೀ ಮೆಂತ್ಯ ಪರೋಟ ರೀತಿನ ರುಚಿ ಕೊಡ್ತದೆ ರೀ. ಅದಷ್ಟೇ ಅಲ್ದನ ರೀ, ಇದು ಆರೋಗ್ಯಕ್ಕೂ ಉತ್ತಮ ಪೌಷ್ಟಿಕಾಂಶವನ್ನು ನೀಡ್ತದೆ ರೀ. ಹಾಗಲಕಾಯಿ ಪರೋಟ ಮಾಡ್ಲಿಕ್ಕೆ ರೀ ಮೆಂತ್ಯ ಪರೋಟದ ವಿಧಾನವನ್ನು ಅನುಸರಿಸ್ಬೇಕು ರೀ. ಅದನ್ನು ಬೇಕು ಅಂದ್ರೆ ಕಮೆಂಟಾಗಿ ತಿಳಿಸ್ರಿ, ನಾನು ಇನ್ನೊಂದು ಸಾರಿ ವಿಡಿಯೋ ಮಾಡಿ ಹಾಕ್ತೇನೆ ರೀ. ಮೆಂತ್ಯ ಪರೋಟಾದ ರೀತಿನ ಹಾಗಲಕಾಯಿ ಪರೋಟ ರೀ. ಆಮೇಲೆ ಹಾಗಲಕಾಯಿ ಚಿಪ್ಸದ್ದು ಇನ್ನೊಂದು ಸಾರಿ ವಿಡಿಯೋ ಮಾಡಿ ಹಾಕ್ತೇನೆ ರೀ. ನೋಡಿರಿ, ಎಣ್ಣೆಯಲ್ಲಿ ತಾಳ್ಸಿದ ನಂತರ ಹಾಗಲಕಾಯಿ ಕಲರ್ ಚೇಂಜ್ ಆಗ್ತಾ ಬರ್ತದೆ ರೀ. ಹೊತ್ತಸಕ್ಕೆ ಹೋಗ್ಬೇಡ್ರಿ, ಹೊತ್ತಿರೋ ರುಚಿ ಸರಿಯಾಗಿ ಬರೋದಿಲ್ಲ ರೀ. ಮೀಡಿಯಮ್ ಉರಿ ಒಳಗನ ಸರಿಯಾಗಿ ಬೇಯಿಸ್ರಿ.
ಹಾಗಲಕಾಯಿಯನ್ನು ನಿಯಮಿತವಾಗಿ ನಾವು ತಿಂತಾ ಬಂದದ್ದಾದರೆ ಅಪಾಯಕಾರಿ ರೋಗಗಳಿಗೆ ವಿಮುಕ್ತಿಯನ್ನು ಕೊಡ್ಬೋದು ರೀ. ಇದರೊಳಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡುವಂಥ ಗುಣ ಹೊಂದೈತ್ರಿ ಇದು. ಈಗೀಗ ಮಧುಮೇಹ ಇದ್ದವರಂತೂ ಇದನ್ನು ಹಾಗಲಕಾಯನ್ನು ನಿಯಮಿತವಾಗಿ ತಿಂತಾ ಬರ್ತಾ ಇದ್ದಾರೆ ನೋಡಿರಿ. ಇವಾಗ ಹಾಗಲಕಾಯಿ ನಾವು ಎಣ್ಣೆಯಲ್ಲಿ ತಾಳಿಸಿದ ನಂತರ ಕಲರ್ ಚೇಂಜ್ ಆಗ್ಯದ ರೀ. ಈ ರೀತಿ ಆದ ನಂತರ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಸಕ್ಕರೆ ಕಾಯಿಲೆ ಇದ್ದವ್ರಿ ಹಾಗಲಕಾಯನ್ನು ತಿಂತಾ ಬಂದದ್ದಾದ್ರೆ ದೇಹದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡ್ತದ್ರಿ ಇದು. ಇದೊಂದು ತರಕಾರಿ ಮಾತ್ರ ಅಲ್ರಿ, ಬದಲಾಗಿ ಔಷಧಿ ಗುಣಗಳನ್ನ ಹೊಂದಿರುವ ದಿವ್ಯ ಔಷಧಿ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ ರೀ. ನೋಡಿರಿ, ಇವಾಗ ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿವ್ರಿ ನಾವು ಆಲ್ರೆಡಿ ಹಾಗಲಕಾಯನ್ನು. ಇವಾಗ ಒಗ್ಗರಣೆ ಹಾಕೊಂಡು ಬರ್ರಿ. ಒಗ್ಗರಣೆಗೆ ಮೊದಲಿಗೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಡಿಮೆ ಉಪಯೋಗಿಸೋರು ಕಡಿಮೆ ಉಪಯೋಗಿಸ್ಬೋದು ರೀ. ನಾನು ಆವಾಗಲೇ ಹಾಗಲಕಾಯನ್ನು ಎಣ್ಣೆಯಲ್ಲಿ ತಾಳ್ಸೀನಿ ರೀ. ನೀವು ಎಣ್ಣೆ ಬೇಡ ಅನ್ನೋರು ಹಾಗೆ ಬೇಯಿಸ್ಬೋದು ರೀ. ನೋಡಿರಿ, ಇವಾಗ ಎಣ್ಣೆ ಕಾತದ, ಇದಕ್ಕೆ ಜೀರಿಗೆಯನ್ನು ಹಾಕತ್ತೀನಿ ರೀ. ಸಾಸ್ವೆ ಹಾಕಬೇಡ್ರಿ. ನೋಡಿರಿ, ಜೀರಿಗೆ ಎಣ್ಣೆಯೊಳಗೆ ಹುರಿದ ನಂತರ ಇದಕ್ಕೆ ಬೆಳ್ಳುಳ್ಳಿನ ಹಾಕೋತೀನಿ ರೀ. ಮುಂದಿನ ಜೀವನದಾಗ ನಮಗೆ ಸಕ್ಕರೆ ಕಾಯಿಲೆ ಬರಬಾರ್ದು ಅನ್ನೋರು ಈಗಿರ್ತ ಹಾಗಲಕಾಯಿ ಪಲ್ಯನ, ಹಾಗಲಕಾಯಿ ಜ್ಯೂಸನ್ನ ಸೇವಿಸೋದು ಒಳ್ಳೇದು ರೀ. ನೋಡಿರಿ, ಎಣ್ಣೆಯಲ್ಲಿ ಜೀರಿಗೆ ಚಟ್ಪಟ್ ಅಂಥೇಳಿ ಹುರಿದವ್ರಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕತ್ತೀನಿ ರೀ. ನೋಡಿರಿ, ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ತಾಳಿದ ನಂತರ ಇದಕ್ಕೆ ಹುರಿದಿಟ್ಟಂತಹ ಹಾಗಲಕಾಯಿನ ಹಾಕೋಕತ್ತೀನಿ ರೀ. ನಾವು ಮೊದಲು ಇದಕ್ಕೆ ಉಪ್ಪು ಹಾಕಿ ನೀರಲ್ಲಿ ಇಟ್ಟಿದ್ರಿಂತ್ರ ಉಪ್ಪನ್ನು ಕಡಿಮೆ ಹಾಕಿರಿ ಒಗ್ಗರಣೆ ಹಾಕುವಾಗ. ಹುಳಿ ಆಗಿರ್ತಾವಲ್ಲ ರೀ, ಹುಳಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಹುಳಿ ಹಾಕಿದಾಗ ಉಪ್ಪು ಬೆಲ್ಲ ಹಾಕಿದ್ರೆ ರುಚಿ ಚೆನ್ನಾಗಿ ಬರ್ತದೆ ರೀ. ಹಾಗಲಕಾಯಿನ ಸೇವಿಸೋದ್ರಿಂತ ರೀ ಉರಿಯೂತದ ಗುಣಲಕ್ಷಣಗಳು ಇರ್ತಾವಲ್ಲ ರೀ, ಮತ್ತು ಇದ್ರೊಳಗಿರುವಂಥ ಹೆಚ್ಚಿನ ವಿಟಮಿನ್ ಸಿ ಅಂಶ ಇರೋದ್ರಿಂದ ರೀ ಇದು ದೇಹದಲ್ಲಿ ಆರೋಗ್ಯಕರವಾದಂತಹ ಮತ್ತು ವಿವಿಧ ಸೋಂಕುಗಳಿಗೆ ರಕ್ಷಣೆಯನ್ನು ನೀಡ್ತದೆ ರೀ. ಅಪಾಯಕಾರಿ ಕ್ಯಾನ್ಸರ್ನ ಕಾಯಿಲೆಗಳು ಬಾರದಂತೆ ತಡೆಗಟ್ತೈತೆ ರೀ ಇದು. ನೋಡಿರಿ, ಇವಾಗ ಹಾಗಲಕಾಯಿ, ಜೀರಿಗೆ, ಬೆಳ್ಳುಳ್ಳಿನ ಸರಿಯಾಗಿ ಮಿಕ್ಸ್ ಮಾಡಿದೇವೆ ರೀ. ಹಾಗಲಕಾಯಿ ರೀ ಪೋಷಕಾಂಶಗಳಿಂದ ಸಮೃದ್ಧವಾಗೈತೆ ರೀ. ಇದು ಒಂದು ತರಕಾರಿ ಅಂತ ಮಾತ್ರ ಅನ್ನೋದಕ್ಕೆ ಸಾಧ್ಯ ಇಲ್ಲ ರೀ. ಇದು ಮುಖ್ಯವಾಗಿ ಜೀವಸತ್ವಗಳು B one, B two, B three ಸಿ, ಮೆಗ್ನೀಸಿಯಮ, ಫೋಲೇಟ, ಸತು, ರಂಜಕ, ಮ್ಯಾಗ್ನೀಸಿಯಗಳಿಂದ ಸಮೃದ್ಧವಾಗೈತ್ರಿ. ಹಾಗಲಕಾಯಲ್ಲಿ ಫೈಬರ್ ತುಂಬ ಐತ್ರಿ. ತರಕಾರಿ ಮತ್ತು ಹಣ್ಣುಗಳಿಗೆ ಹೋಲಿಕೆ ಮಾಡಿದ್ರೆ ಹಾಗಲಕಾಯಲ್ರಿ ಪೋಷಕಾಂಶಗಳು ಎರಡು ಪಟ್ಟು ಹೆಚ್ಚಿಗೆ ಅದಾವೆ ರೀ. ನೋಡಿರಿ, ಹುರಿದಂತಹ ಹಾಗಲಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಒಳಗೆ ನಾನು ಅರ್ಧ ಬೌಲ್ ಆಗುವಷ್ಟು ಹುಣಸೆಹಣ್ಣಿನ ರಸ ಹಾಕೇನಿ ರೀ. ಈಗ ಕಲರಿಗೆ ಸ್ವಲ್ಪ ಅರಿಶಿನ ಹಾಕಿ ಹಾಕೇನಿ ರೀ. ನಾವು ನೀರಲ್ಲಿನ ಉಪ್ಪು ಹಾಕಿದ್ರಿಂತ್ರ ರೀ ಉಪ್ಪನ್ನು ಸ್ವಲ್ಪ ಕಡಿಮೆ ಹಾಕೊಂಡ್ರಿ. ಹುಣಸೆ ಹಣ್ಣು ನೀವು ಜಾಸ್ತಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ರಿ. ಹುಣಸೆ ಹಣ್ಣಿನ ಪ್ರಮಾಣದ ಮೇಲೆ ಉಪ್ಪನ್ನು ಹಾಕಿರಿ. ಯಾಕಂದ್ರೆ ಹಾಗಲಕಾಯಿಗೆ ಮುಂಚೆನೇ ನಾವು ಉಪ್ಪು ಹಾಕಿ ಹುರಿದಿರ್ತೀವಲ್ಲ ರೀ. ಎಣ್ಣೆ ಒಳಗೆ ಹಾಗಲಕಾಯಿ ಹುರಿಯುವಾಗೂ ಉಪ್ಪು ಹಾಕ್ಕೊಂಡೇವು ರೀ. ಆಮೇಲೆ ಹಾಗಲಕಾಯಿ ಹೆಂಚಿಟ್ಟಾಗೂ ಉಪ್ಪು ಹಾಕಿ ನೀರೊಳಗೆ ಇಟ್ಟಿದ್ದೀವಿ ರೀ. ಆದ್ದರಿಂದ ಉಪ್ಪನ್ನು ಕಡಿಮೆ ಹಾಕೊಳ್ರಿ. ನೋಡಿರಿ, ಇವಾಗ ನಾನು ಖಾರ ಹಾಕತ್ತೇನೆ ರೀ. ಒಣ ಖಾರ ಜಾಸ್ತಿ ಬೇಕನ್ನೋರು ಹಾಕೋಬಹುದು ರೀ, ಕಡಿಮೆ ಬೇಕನ್ನೋರು ಕಡಿಮೆ ಹಾಕೋಬೋದು ರೀ. ನಾನು ಸ್ವಲ್ಪ ಜಾಸ್ತಿನೇ ಹಾಕಾಕತ್ತೇನೆ ರೀ. ಹಸಿ ಖಾರ ಉಪಯೋಗಿಸಿದ್ರೆ ಅಷ್ಟೊಂದು ರುಚಿ ಬರೋದಿಲ್ಲ ರೀ. ಒಣ ಖಾರನ ಉಪಯೋಗಿಸ್ರಿ. ಸಣ್ಣ ಮಕ್ಕಳದು ಇದ್ರೆ ಒಣ ಖಾರ ಸ್ವಲ್ಪ ಕಡಿಮೆ ಹಾಕಿರಿ, ಹುಳಿನೂ ಸ್ವಲ್ಪ ಕಡಿಮೆ ಹಾಕಿರಿ. ನೋಡಿರಿ, ಇಷ್ಟು ಒಂದು ಅಚ್ಚಾಗುವಷ್ಟು ಬೆಲ್ಲನ ನಾನು ಇದಕ್ಕೆ ಹಾಕ್ತೇನೆ ರೀ. ಇದನ್ನು ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ತೇನೆ ರೀ. ನೋಡಿರಿ, ಪುಡಿ ಮಾಡಿ ಹಾಕೀನಿ ರೀ. ನಿಮ್ಗೆ ಅಳತೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಬಾಳ್ಗೆ ಒಳಗಿಟ್ಟು ತೋರ್ಸೇನಿ ರೀ. ನೋಡಿರಿ, ಪಲ್ಯ ಕುದಿಯುವಷ್ಟು ಒಂದು ಅರ್ಧ ಬೌಲಾಗುವಷ್ಟು ನೀರನ್ನು ಹಾಕತ್ತೇನೆ ರೀ. ನೀರು, ಉಪ್ಪು, ಖಾರ, ಅರಿಶಿನ, ಬೆಲ್ಲ, ಆಮೇಲೆ ಹುಣಸೆಹಣ್ಣಿನ ರಸ, ಹಾಗಲಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ಕಲಸ್ರಿ. ನೀಟಾಗಿ ಒಮ್ಮೆ ಚಮಚೆ ಸಹಾಯದಿಂದ ಎಲ್ಲವನ್ನು ಕಲಸಿ ಕುದಿಯಾಕಿಡ್ರಿ. ನಿಮಗೆ ಜಾಸ್ತಿ ಕುದಿಬೇಕಂದ್ರೆ ಜಾಸ್ತಿ ನೀರನ್ನು ಉಪಯೋಗಿಸ್ರಿ. ನಾನು ಅರ್ಧ ಬೌಲ್ ಆಗುವಷ್ಟು ನೀರನ್ನು ಉಪಯೋಗಿಸ್ತೇನೆ ರೀ. ಬೆಲ್ಲ ಕರಗಬೇಕ್ರಿ. ಬೆಲ್ಲವನ್ನು ತಳಭಾಗಕ್ಕೆ ಹಾಕ್ರಿ, ಅದು ಕರಗತ್ತೆ ರೀ ಜಲ್ದಿ. ಆಮೇಲೆ ಅರ್ಧ ಕುದಿ ಆದ ನಂತರ ಮತ್ತೆ ಕೆಳಗಡೆ ಇರುವುದನ್ನು ಮೇಲ್ಗಡೆ ಮಾಡ್ಕೊರಿ, ಮತ್ತು ಮೇಲ್ಗಡೆ ಇರುವುದನ್ನು ಕೆಳಗಡೆ ಮಾಡ್ಕೊರಿ. ಅಂದರೆ ಎಲ್ಲ ಕಡೆ ಸರಿಯಾಗಿ ಕುದಿಯುತ್ತೆ ರೀ. ಇದ್ರೊಳಗೆ ನೀರು ಉಳಿಯೋಂಗೆ ಪಲ್ಯ ಮಾಡಬೇಡ್ರಿ. ನೀರು ಉಳಿಯೋಂಗೆ ಪಲ್ಯ ಮಾಡಿದ್ರೆ ಇದು ರುಚಿಯನ್ನು ಅಷ್ಟಾಗಿ ಕೊಡೋದಿಲ್ಲ ರೀ. ನಮ್ಮೆಲ್ಲರ ತಲೆ ಒಳಗೆ ಒಂದಿರ್ತದೆ ರೀ, ಹಾಗಲಕಾಯಿನ ಶುಗರ್ ಇದ್ದವ್ರು ಮಾತ್ರ ತಿನ್ನಬೇಕು ಅಂಥೇಳಿ. ಹಾಗೇನಿಲ್ಲ ರೀ, ಎಲ್ಲರೂ ಸೇವಿಸ್ಬೇಕು ರೀ ಇದನ್ನು.
ಇದ್ರ ಜ್ಯೂಸನ್ನು, ಹಾಗಲಕಾಯಿ ಜ್ಯೂಸನ್ನು, ಹಾಗಲಕಾಯಿ ಪಲ್ಯವನ್ನು, ಹಾಗಲಕಾಯಿ ಎಲೆಗಳಲ್ಲೂ ಆರೋಗ್ಯದ ಪ್ರಮಾಣ ಐತ್ರಿ. ಆದ್ರಿಂದನೂ ನಮಗೆ ಆರೋಗ್ಯ ಸಿಗ್ತದೆ ಅನ್ನೋ ಕಾರಣಕ್ಕೆ ಹಾಗಲಕಾಯಿ ಎಲೆಯನ್ನು ಸೇವಿಸೋದು ಒಳ್ಳೇದು ರೀ. ಪರೋಟಾದ ರೀತಿಯಲ್ಲಿ ಮಾಡಿಕೊಟ್ರಂತೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಇವಾಗ ಇದು ಕುದ್ದಂಗೆ ಕುದ್ದಂಗೆ ನಾವು ಹಾಕಿರೋ ಎಣ್ಣೆ ಮೇಲ್ಭಾಗಕ್ಕೆ ಬರ್ತಾಯಿದೆ ರೀ. ಇದರೊಳಗಿರೋ ನೀರೆಲ್ಲ ಖಾಲಿ ಆಗೋವರೆಗೂ ಇದನ್ನು ಕುದಿಸ್ರಿ. ಮತ್ತು ಹಾಗಲಕಾಯಿಯಲ್ಲಿ ಸಾಂಬಾರನ್ನು ಮಾಡ್ತಾರೆ, ಅದು ಕಹಿಯನ್ನು ಕೊಡ್ತದೆ ರೀ. ಆದ್ದರಿಂದ ಅದ್ರೊಳಗೆ ಬೇರೆ ಬೇರೆ ಎಲೆಗಳನ್ನು ಅಥವಾ ಸೊಪ್ಪುಗಳನ್ನ, ದಂಟಿನ ಸೊಪ್ಪು, ಇನ್ಯಾವುದೇ ಸೊಪ್ಪುಗಳನ್ನ ಬಳಸಿ ಹಾಗಲಕಾಯಿ ಸೊಪ್ಪನ್ನು ಹಾಕಿ ಸಾಂಬಾರು ಮಾಡಿದ್ರೆ ರುಚಿ ಚೆನ್ನಾಗಿರ್ತದೆ ರೀ. ಕಹಿನೂ ಕಡಿಮೆ ಆಕ್ಕದ್ರಿ. ಇವಾಗ ಇದು ಕುದೀತಾ ಇರಲ್ರಿ. ಹಾಗಲಕಾಯಿ ಎಲೆಗಳನ್ನ ಕಡಿಮೆ ಪ್ರಮಾಣದಾಗ ಉಪಯೋಗಿಸಿ ಸಾಂಬಾರ್ದು ಮಾಡಿರಿ, ಕಹಿ ಕಡಿಮೆ ಕೊಡ್ತದೆ. ದಂಟಿನ ಸೊಪ್ಪು ಇನ್ಯಾವುದೇ ಸೊಪ್ಪುಗಳಾದ್ರೆ ಅವ್ನ ಜಾಸ್ತಿ ಹಾಕ್ರಿ. ಹಾಗಲಕಾಯಿ ಎಲೆಗಳ ಚಹಾನು ಮಾಡ್ತಾರೆ ರೀ. ಇದ್ರೊಳಗಿರುವಂತಹ ಸತ್ವಗಳನ್ನು ನೀರಿನೊಂದಿಗೆ ಸೇರಿಸಿ ಕುಡಿದಾಗ ರೀ ನಮ್ಮ ದೇಹಕ್ಕೆ ಉತ್ತಮ ಪೋಷಣೆ ಹಾಗೂ ಆರೋಗ್ಯ ದೊರೀತದೆ ರೀ. ಹಾಗಲಕಾಯಿ ಎಲೆಯ ಚಹಾ ಹೆಂಗೆ ಮಾಡ್ತಾರಂದ್ರೆ, ಎರಡು ಕಪ್ ನೀರಿಗೆ ಐದು ಆರು ಹಾಗಲಕಾಯಿ ಎಲೆಗಳನ್ನು ಹಾಕ್ತಾರೆ ರೀ. ಅದು ಕುದಿಬೇಕು ರೀ. ಕುದ್ದ ನಂತರ ಅರ್ಧದಷ್ಟು ಪ್ರಮಾಣ ಆಕ್ಕೈತೆ ಅದು ಎಲೆ ಎಲೆ ಆಮೇಲೆ ನೀರು ಕುದ್ದ ನಂತರ. ಆಗ ಅದಕ್ಕೆ ಬೆಲ್ಲ ಹಾಕ್ತಾರೆ ರೀ. ಬೆಲ್ಲ ಬ್ಯಾಡನವರು ಜೇನುತುಪ್ಪ ಹಾಕೊಂಡು ಬಿಸಿ ಇರ್ತನ ಕುಡಿಬೇಕು ರೀ. ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ. ಯಾವುದೇ ಕಷಾಯ ಆದ್ರೂ ಅದು ನೀರಿನ ಅರ್ಧ ಭಾಗ ಬರುವವರೆಗೂ ಕುದಿಸ್ಬೇಕು ರೀ. ಯಾವುದೇ ಕಷಾಯ ಮಾಡುವಾಗ ರೀ ಬೆಲ್ಲ ಸೇರಿಸ್ರಿ, ಸಕ್ಕರೆಯನ್ನು ಹಾಕಬೇಡ್ರಿ. ಆಮೇಲೆ ಬೆಲ್ಲ ಬೇಡನವ್ರು ರೀ ಅದು ಉಗುರು ಬೆಚ್ಚ ಇರುವಾಗ ಜೇನುತುಪ್ಪ ಹಾಕ್ಕೊಂಡು ಕುಡೀರಿ, ರುಚಿನೂ ಚೆನ್ನಾಗಿ ಬರ್ತದೆ ರೀ, ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ನೋಡಿರಿ, ಹಾಗಲಕಾಯಿ ಕುದೀತಾ ಇದ್ದಾರೆ. ನೀರಿನ ಪ್ರಮಾಣ ಪೂರ್ತಿಯಾಗಿ ಕಡಿಮೆ ಆಗೋವರೆಗೂ ಇದನ್ನು ಕುದಿಸೋಣ್ರಿ. ವಾರದಾಗ ಎರಡು ಬಾರಿ ನಾವು ಹಾಗಲಕಾಯಿ ಎಲೆ ಚಹಾ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೇದೈತ್ರಿ. ತೂಕ ಕಡಿಮೆ ಮಾಡ್ಕೋಬೇಕನ್ನೋರು ರೀ ಹಾಗಲಕಾಯಿನ ಸೇವಿಸೋದು ತುಂಬ ಒಳ್ಳೇದು ರೀ. ಇದ್ರೊಳಗೆ ಕಡಿಮೆ ಕ್ಯಾಲೋರಿ ಐತ್ರಿ. ಇದರಿಂತ್ರ ಬೊಜ್ಜಿನಿಂದ ದಪ್ಪ ಆಗಿರ್ತಾರಲ್ರಿ ಅವರು ತೂಕವನ್ನು ನಷ್ಟ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತೈತ್ರಿ. ಆಮೇಲೆ ಇದ್ರಾಗ ಫೈಬರ ಯಥೇಚ್ಛವಾಗಿರ್ತೈತೆ ರೀ. ಫೈಬರ್ ಹೊಂದಿರುವಂಥ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ರೀ ಜೀರ್ಣಕ್ರಿಯೆ ಸುಗಮವಾಗ್ತದೆ ರೀ. ಅಲ್ಲದೆ ನಾವು ಪದೇ ಪದೇ ತಿನ್ಬೇಕು ಅನ್ನುವಂಥ ಹಸಿವಿನ ಬಯಕೆಯನ್ನು ಕಡಿಮೆ ಮಾಡ್ತದೆ ರೀ ಈ ಹಾಗಲಕಾಯಿ. ಮೆಂತ್ಯ ಸೊಪ್ಪನ್ನು ತಿನ್ನೋದ್ರಿಂದ ಹಸಿವು ಜಾಸ್ತಿ ಆಕೈತೆ ರೀ. ಹಾಗಲಕಾಯಿ ತಿನ್ನೋದ್ರಿಂದ ಹಸಿವು ಕಡಿಮೆ ಆಕೈತೆ ರೀ. ತೂಕ ನಷ್ಟ ಮಾಡೋಕೆ ಇದು ಅಗದಿ ಒಳ್ಳೆಯ ಮೆಡಿಸನ್ ಅಂತ ಹೇಳ್ಬೋದು ರೀ.
ಹಾಗಲಕಾಯಿ ರೀ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತೆ ರೀ. ಇದರಿಂದ ತೂಕ ನಷ್ಟ ಮಾಡೋರ್ಗಂತೂ ತುಂಬ ಒಳ್ಳೆಯದು ರೀ. ಹಾಗಲಕಾಯಲ್ಲಿ ರೀ ಕಬ್ಬಿಣದ ಅಂಶ ಜಾಸ್ತಿ ಇರ್ತದೆ ರೀ. ಹಾಗಲಕಾಯಿ ಒಳಗೆ ಬೀಟಾ ಕ್ಯಾರೋಟಿನು ಇರ್ತದೆ ರೀ. ಇದ್ರೊಳಗಿರುವಂಥ ಕ್ಯಾಲ್ಸಿಯಮ್ಮ, ಪೊಟ್ಯಾಷಿಯಮ್ ರೀ ಬಾಳೆಹಣ್ಣು ಆಮೇಲೆ ಪಾಲಕ್ಕಿಂತ ಎರಡು ಪಟ್ಟು ಅಧಿಕವಾಗಿರ್ತಾವೆ ರೀ. ಮೊದಲಿನ ಕಾಲದಿಂತ್ರನೂ ಇದೊಂದು ಅದ್ಭುತ ಔಷಧ ಅಂಥೇಳಿ ಎಲ್ಲರೂ ಕರಿತಾ ಬಂದೇವ್ರಿ. ಇದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತದೆ ರೀ, ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ತದೆ ರೀ. ಆದ್ದರಿಂದ ಶುಗರ್ ಇದ್ದವರು ಆಮೇಲೆ ಬೊಜ್ಜಿದ್ದವರು ಜಾಸ್ತಿ ಹಾಗಲಕಾಯಿಯನ್ನು ಉಪಯೋಗಿಸ್ತಾರೆ. ಹಾಗಲಕಾಯಿ ನೈಸರ್ಗಿಕವಾಗಿ ಕಹಿ ಗುಣವನ್ನು ಹೊಂದೈತ್ರಿ. ಇದ್ರೊಳಗೆ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಹೆಚ್ಚದಾವೆ ರೀ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಹೈಪೋಗ್ಲಿಸಿಮಿಕ್ ಗುಣಲಕ್ಷಣಗಳನ್ನ ಹೊಂದೈತ್ರಿ ಇದು. ಇದು ಮಧುಮೇಹ ಮತ್ತು ಚರ್ಮದ ಆರೋಗ್ಯಕ್ಕೆ, ರಕ್ತದ ಸಮಸ್ಯೆ ಇದ್ದವ್ರಿಗೆ, ಆಮೇಲೆ ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ರಾಮಬಾಣ ಅಂಥೇಳಿ ಹೇಳ್ಬೋದು ರೀ. ಈಗ ನಮ್ಮ ಜೀವನ ಶೈಲಿಗಳನ್ನು ನೋಡಿದರೆ ಅನಾರೋಗ್ಯಗಳು ಜಾಸ್ತಿ ಇದಾವೆ ರೀ. ಹಾಗಾಗಿ ನಾವು ಇದನ್ನು ದಿನನಿತ್ಯವಾಗಿ ಸೇವಿಸ್ತಾ ಬಂದದಾದ್ರೆ ಕೆಲವೊಂದು ಸಮಸ್ಯೆಗಳನ್ನಾದರೂ ನಾವು ದೂರ ಇಡ್ಬೋದು ರೀ. ನೋಡಿರಿ, ಉಪ್ಪು, ಖಾರ, ಬೆಲ್ಲ, ಹುಳಿ ಸರಿಯಾಗಿ ಒಂದಕ್ಕೊಂದು ಮಿಕ್ಸ್ ಆಗಿದಾವೆ ರೀ. ಇದನ್ನು ಸರಿಯಾಗಿ ಆಮೇಲೆ ಇದ್ರೊಳಗೆ ನೀರು ಹಾಕಿದಂಥ ನೀರನ್ನು ಕಡಿಮೆ ಆಗ್ಯದ ನೋಡಿರಿ. ಇವಾಗ ಪಲ್ಯ ತಯಾರಾಯ್ತು ರೀ. ಈಗ ಇದಕ್ಕೆ ಕೊತ್ತಂಬರಿನ ಹಾಕೊಂಡ್ರಿ. ಸಣ್ಣದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಂತಹ ಕೊತ್ತಂಬರಿ ಹಾಕತ್ತೇನೆ ರೀ. ಕೊತ್ತಂಬರಿಯನ್ನು ಕುದಿಯುವಂಥ ಟೈಮ್ದಾಗ ಹಾಕಬಾರ್ದು ರೀ. ಪೂರ್ತಿ ಪಲ್ಯ ಆದ ನಂತರ ಕೊತ್ತಂಬರಿ ಹಾಕ್ಬೇಕು ರೀ. ಕುದಿಯುವಂಥ ಸಂದರ್ಭದೊಳಗೆ ಹಾಕಿರ ಕೊತ್ತಂಬರಿಯಲ್ಲಿರುವಂತಹ ಅಂಶ ಕಡಿಮೆ ಆಕೈತೆ ರೀ. ಆದಷ್ಟು ಪಲ್ಯ ರೆಡಿ ಆದಿಂದ ಕೊತ್ತಂಬರಿನ ಹಾಕಿರಿ. ನೋಡಿರಿ, ಪಲ್ಯ ರೆಡಿ ಆಗಿದೆ. ಇದ್ರೊಳಗಿರುವಂಥ ನೀರನ್ನು ಎಲ್ಲ ಹಿಂಗೆ ರೀ. ಈಗ ಹಾಗಲಕಾಯಿ ರೆಡಿ ಆತ್ರಿ. ಇಷ್ಟೊಂದು ಆರೋಗ್ಯದ ಗುಣಗಳನ್ನ ಹೊಂದಿರುವಂತಹ ಹಾಗಲಕಾಯನ್ನು ನಾವು ಪಲ್ಯದ ರೀತಿಯಾಗಿ ಅಥವಾ ಚಿಪ್ಸ್ ರೀತಿಯಾಗಿ ಅಥವಾ ಜ್ಯೂಸ್ ರೀತಿಯಾಗಿ, ಪರೋಟಗಳ ರೀತಿಯಾಗಿ ಉಪಯೋಗಿಸೋದು ತುಂಬ ಒಳ್ಳೇದು ರೀ. ಆರೋಗ್ಯಕ್ಕೂ ಒಳ್ಳೇದು ರೀ. ಈ ರೀತಿ ನೀವು ಒಂದು ಸಾರಿ ಪಲ್ಯನ ಟ್ರೈ ಮಾಡಿರಿ. ನೀವು ಇದೇ ರೀತಿ ಮಾಡ್ತಾಯಿದ್ರೆ ಕಮೆಂಟ ತಿಳಿಸ್ರಿ. ಆಮೇಲೆ ನೀವು ಮಾಡಿದಂಥ ಪಲ್ಯ ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ ತಿಳಿಸ್ರಿ. ಮತ್ತು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಟಚ್ ಮಾಡಿರಿ. ನಾವು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ರೀ. ನೀವು ಫಸ್ಟ್ ವೀಡಿಯೋನ ನೋಡ್ಬೋದು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಮ್ಮ ಇನ್ನಷ್ಟು ವೀಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹ ನೀಡಿರಿ. ಧನ್ಯವಾದಗಳು ರೀ.